ಹಾಯ್ ಮಾತೆರೆಗ್ಲ Lata's cooking ನಿಕ್ಲೆ ಮಾತೆರ್ಲ ಪ್ರೀತಿದ ಸ್ವಾಗತ. ಇನಿ ನಮ ಚಿಕನ್ ಕಬಾಬ್ ಇಲ್ಲಡ್ ಮಲ್ಪುಗ. ಅವೆಕ್ ಬೋಡಾಯಿನಂಚಿನ ಮಸಾಲ ರೆಡಿಮೇಡ್ ಮಸಾಲ ಇಜ್ಜಂದೆ ಇಲ್ಲಡ್ ಇತ್ತಿನನೇ ಸಾಮಾನ್ಲೆನ್ ಯೂಸ್ ಮಲ್ತೊಂದು ಎಂಚ ಚಿಕನ್ ಕಬಾಬ್ ಮಲ್ಪುನಿ ತೂಕ. ಅಂಚಂಡ ಮಸಾಲ ರೆಡಿ ಮಲ್ಪುಗ ಬಲೆ. ಐಕೋಸ್ಕರ ಯಾನ್ ಮೂಲು ಏಳು ಮುಂಚಿಗೆ ತೊಂದೆ. ನಮಕ್ ಏತ್ ಕ್ವಾಂಟಿಟಿ ದೆತ್ತೊನ್ ಕ್ವಾಂಟಿಟಿ ಚಿಕನ್ ಮಲ್ಪುನ ಆತ್ ಮುಂಚಿ ದೆತ್ತೊನೊಲಿ ಮುಲ್ಪ. ಐಕ್ ಒಂತೆ ನೀರು ಪಾಡ್ದು ಯಾನ್ ಮುಲ್ಪ ಕಾಲು ಗಂಟೆ ಐನ್ ನನೆ ಎರೆದಿತ್ತೆ. ಇತ್ತೆ ತುಲೆ ಮುಲ್ಪ ಮುಂಚಿ ಪೂರ ಮೆದು ಆತುಂಡು. ಐನ್ ಒಂಜಿ ಮಿಕ್ಸಿ ಜಾರ್ಗ್ ಪಾಡ್ಗ. ಬೊಕ ಅರ್ಧ ಚಮಚ ಕೊತ್ತಂಬರಿ, ಕಾಲು ಚಮಚ ಜೀರಿಗೆ, ಐನಾಜಿ ಮೆಂತೆಕಾಳು ಇಂದೆನ್ ಪಾಡ್ದು ಬೊಕ ಐಕ್ ಅರ್ಧ ಲಿಂಬೆ ಪುಳಿ ಲಾಯ್ಕಡ್ ಪುಂಟುದು ಬೊಕ ಅವೆಕ್ ಒಂಚೂರು ಮಂಜಲ್ದ ಪೊಡಿ, ಉಪ್ಪು ಅರ್ಧ ಚಮಚದಾತ್. ಬೊಕ ನಮ ಮುಂಚಿ ನನೇರ ಪಾಡ್ದಿತ್ತಿನಂಚಿನ ನೀರು ಚೂರು ಸೇರ್ಸಾದ್ ಐನ್ ಲಾಯ್ಕಡ್ ಸಣ್ಣ ಮಲ್ತದು ಪೇಸ್ಟ್ ಮಲ್ಪೊಡು. ಇತ್ತೆ ಮೂಲ್ಯಾನ ಅರ್ಧ ಕೆ ಜಿದಾತ್ ಚಿಕನ್ ಗೆತ್ತೊಂದೆ. ಐಕ್ ಸಣ್ಣ ಮಲ್ತದು ಪೇಸ್ಟ್ ಮಲ್ತಿನಂಚಿನ ಈ ಮಸಾಲೆನ್ ಪೂರ ಐಕ್ ಪಾಡೊಡು. ಪಾಡ್ದು ಲಾಯ್ಕ್ ಮಲ್ತದು ಮಿಕ್ಸ್ ಮಲ್ಪೊಡು. ನೆಕ್ ಲಾಯ್ಕ್ ಮಲ್ತದು ಮಿಕ್ಸ್ ಮಲ್ಪೊಡು. ಒಟ್ಟಿಗೆ ನೆಕ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಉಂದುಲ ಇಲ್ಲಡೆ ಮಲ್ದಿನ ನೆಟ್ ಒಂಜಿ ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಐಕ್ ಪಾಡೊಡು. ಐನ್ಲ ಎಡ್ಡೆಡ್ ಮಿಕ್ಸ್ ಮಲ್ಪೊಡು. ಮಿಕ್ಸ್ ಮಲ್ತದು ನಮ ಒಂಜಿ ಗಂಟೆ ಒಂಜರೆ ಗಂಟೆ ಏತ್ ಬೋಡರಲ್ಲಿ ದೀವೊಲಿ, ಒಂಜಿ ಗಂಟೆರ್ದು ಹೆಚ್ಚಲ ದೀವೊಲಿ. ದೀದಾಯಿ ಬೊಕ್ಕ ಅವೇನು ಇತ್ತೆ ನಮ್ಮ ಫ್ರೈ ಮಲ್ಪೆರೆ ದುಂಬು ಐಕ್ ಯಾನ್ ಮೂಜಿ ಚಮಚ ನೆಟೆ ಕಾರ್ನ್ ಫ್ಲೋರ್ ಯೂಸ್ ಮಲ್ತೆ. ಕಾರ್ನ್ ಫ್ಲೋರ್ ಫಸ್ಟ್ಗೆ ನಮ್ಮ ಪಾರ್ದ ದೀಯರೆ ಬಲ್ಲಿ ಲಾಯ್ಕ್ ಮಲ್ತದ ಅವು ಮುಂಚಿ ಒಯ್ತೊಂದು ಖಾರ ಪೂರ ಒಯ್ತೊನೊಂದಂಡ ಬೊಕ್ಕ ನಮ್ಮ ಆ್ಯಡ್ ಮಲ್ಪೊಡು. ಐಕ್ ಒಂಜಿ ಅರ್ಧ ಚಮಚದಾತ ಓಮ ಎಡ್ಡೆಡ್ ಇಂಚ ಕೈಟ್ ಇರಂಕದ್ ಐಕ್ ಮಿಕ್ಸ್ ಮಲ್ಪೊಡು. ಇತ್ತೆ ಇಂದೆನ್ ಪೂರ ಎಡ್ಡೆಡ್ ಕುಡೊಂಜಿ ಸರ್ತಿ ಮಿಕ್ಸ್ ಮಲ್ತೊನ್ಗ. ಎಡ್ಡೆಡೊಂದು ಮಿಕ್ಸ್ ಆವಡ್. ಮುಲ್ಪ ಏನ ಅರ್ಧ ಕೆ ಜಿ ಚಿಕನ್ ದೆತೊನಿದ್ದತ್ರ ಕಡಿಮೆ ಮಸಾಲೆ ಯೂಸ್ ಮಲ್ದೆ. ನೆತ್ತ ಕ್ವಾಂಟಿಟಿ ಚಿಕನ್ ಹೆಚ್ಚ ಮಲ್ಪುನಾಗ ಮಸಾಲದೆಲ್ಲ ಕ್ವಾಂಟಿಟಿ ನಮ್ಮ ಹೆಚ್ಚ ಮಲ್ಪೊಡು. ಮುಲ್ಪ ಯಾನ್ ದುಂಬೆ ಎಣ್ಣೆ ಗ್ಯಾಸ್ ಬೆಚ್ಚ ಎರೆದಿತ್ತೆ ಇಂದು ಎಡ್ಡೆಡ್ ಕಾಯ್ದಂಡು. ಇತ್ತೆ ನಮ್ಮ ಒಂಜೊಂಜೆ ಇಂದೆನ್ ಸ್ಪೂನುಡು ಪಾಡ್ಗ. ಸ್ಪೂನುಡು ಪಾಡ್ನೆದತ್ರ ನಮಕ್ ಕೈಕ್ ರಟ್ಟುನಲ ಪ್ರಾಬ್ಲಮ್ ಇಪ್ಪುಜಿ. ಎಣ್ಣೆ ಮಾತ್ರ ಕರೆಕ್ಟಾದ್ ಬೆಚ್ಚ ಆಯಿ ಬೊಕ್ಕನೆ ನಮಂದೇನು ಪಾಡೊಡು. ಗ್ಯಾಸ್ ಒಂತೆ ಫಾಸ್ಟೇ ದೀದ್ ಇಂದೆನ್ ಪೂರ ಚಿಕನ್ಲೇನು ಪಾಡೊಡು.
ಒಂಜೊಂಜಿ ಚಮಚೊಡು ಇಂಚ ಪಾಡ್ಗ. ಮೂಲು ಪೂರ ಚಿಕನ್ ಪಾಡ್ದಾಯ ಬೊಕ ಗ್ಯಾಸ್ನಂತೆ ಮೀಡಿಯಮ್ ಫ್ಲೇಮ್ ಹಿಡ್ದಿದ್ದು ಲಾಯ್ಕ್ ಮಲ್ತಂದೇನು ಫ್ರೈ ಮಲ್ಪೊಡು. ಒಂಜಿ ಸೈಡ್ ಇಂಚ ಎಡ್ಡೆಡ್ ಚೂರು ಕಾಯಿ ಬೊಕ್ಕ ನಮ್ಮ ಪಾಡಿ ಲೆಕ್ಕನೆ ಚಮಚ ಪಾಡ್ರವಲ್ಲಿ ಕಾಯಿ ಬೊಕ್ಕ ಮೆಲ್ಲ ಚಮಚೊಡುಂದೇನು ಉಲ್ಟ ಮಲ್ತದ್ದು ರಡ್ಡ್ ಸೈಡ್ಲ ಎಡ್ಡೆಡುಂದೇನು ಫ್ರೈ ಮಲ್ಪೊಡು. ಮೂಲು ತೂಲೆ ಮುಂಚಿ ಯಾನ್ ನೀರುಡು ಪಾಡ್ದು ನನೆತ್ ದೀತಿನೆದ್ದಾತ್ರ ಕಲರ್ ಫುಲ್ ಆದ್ ಲಾಯ್ಕ್ಡ್ ಕಲರ್ಲ ಬೈದುಂಡು. ಕೆಂಪು ಕಲರ್ ಕಲರ್ ಮಿಕ್ಸ್ ಮಲ್ದಿ ಲೆಕ್ಕ ತೋಜುಂಡು. ಅಂಡ ನಮ ನೆಟೆ ಒರಿಜಿನಲ್ ಕಲರೇ ನಮ್ಮಂದು ನಮ ಊಲ ಕಲರ್ ನೆಟೆ ಯೂಸ್ ಮಲ್ದಿಜ ಆಂಡಲ ಬಾರಿ ಲಾಯ್ಕ್ಡ್ ಕಲರ್ ಬೈದುಂಡು. ಬೊಕ ನೆತ್ತ ಟೇಸ್ಟ್ಲ ಮಸ್ತ್ ಲಾಯ್ಕ್ ಉಪ್ಪುಂಡು. ನಮಕ್ ಪಿದಾಯ್ರ್ದ್ ರೆಡಿಮೇಡ್ ಮಸಾಲ ಕನತದ್ ಮಲ್ಪುನೆರ್ದ್ ಇಲ್ಲಡೆ ಇಂಚ ಏಕ್ದಮ್ ಟೇಸ್ಟ್ ಆದ್ ಬರ್ಪುಂಡು. ಅಂಚ ಉಪ್ಪುನಗ ಉಂದು ಪುಲಿ ಖಾರ ಒಯ್ತೊಂದು ಉಪ್ಪು ಪೂರ ಒಯ್ತೊಂದು ಒಂಜಿ ಟೇಸ್ಟಿ ಆಯಿನಂಚಿನ ಚಿಕನ್ ಕಬಾಬ್ ನಮಕ್ ಇಲ್ಲಡೆ ಮಲ್ಪೊಲಿ. ನೆಕ್ಕೋಸ್ಕರ ರೆಡಿಮೇಡ್ ಮಸಾಲದ ಅಗತ್ಯನೇ ಇಪ್ಪುಜಿ. ಯಾನ್ ಬೇತೆಲ್ಲ ರೆಡಿ ಚಿಕನ್ ಫ್ರೈದ ವಿಡಿಯೋ ಪಾಡ್ದೆ ನಿಕುಲು ಅವೆನ್ಲ ತೂಲೆ. ಅಂಡಂದು ಬಾರಿ ಸುಲಭ ಉಂಡು ಇಲ್ಲರ್ದನೆ ಮಲ್ದಿನ ಪೂರ. ಇತ್ತೆಂದು ಚಿಕನ್ ಲಾಯ್ಕ್ ಫ್ರೈ ಆತದ ಆಜೇಳು ನಿಮಿಷ ರಡ್ಡ್ ಸೈಡ್ಲ ಲಾಯ್ಕ್ ಮಲ್ತದ ಫ್ರೈ ಮಲ್ತದ. ಇತ್ತೆ ನಮ ನೆನ್ ದೆಪ್ಪುಗ ಎಣ್ಣೆ ಪೂರ ಲಾಯ್ಕ್ ಮಲ್ದೆತ್ತದ ಗ್ಯಾಸನ್ನು ಬಂದ್ ಮಲ್ತದ. ಇತ್ತೆ ನಮ್ಮ ತುಲೆ ಮೂಲು ಚಿಕನ್ ಕಬಾಬ್ ನಮ್ಮ ರೆಡಿ ಆತಂಡು. ಏತ್ ಸಿಂಪಲ್ ಆದ್ ಈಸಿ ಆದ್ ಆತೆ ಟೇಸ್ಟಿ ಆಯಿನಂಚಿನ ನಮ್ಮ ಚಿಕನ್ ಕಬಾಬ್ ರೆಡಿ ಆತಂಡು. ಖಂಡಿತವಾದ್ಲ ನಿಕುಲು ವರಂದೇನು ಟ್ರೈ ಮಲ್ಪುಲೆ, ಅಪ ಗೊತ್ತಾಪುಂಡು ರೆಡಿಮೇಡ್ ಮಸಾಲದ ಅಗತ್ಯನೇ ಇಜ್ಜಿ, ಆತ ಲಾಯ್ಕ್ ನಮ್ಮ ಇಲ್ಲಡೆ ಮಲ್ಪೊಲಿ ಪಂಡ್ದ್. ಬೊಕ ಸಿಂಪಲ್ ರೆಸಿಪಿಲ ಆತೆ ಟೇಸ್ಟ್ ಇಲ್ಲ. ಮೂಲು ತುಲೆ ಕಲರ್ಫುಲ್ ಆಯಿನಂಚಿನ ಈ ಚಿಕನ್ ಕಬಾಬ್ ತೂನಾಗನೆ ಗೊತ್ತಾವು ನಿಕ್ಲೆ ಒಂದು ಏತ ಟೇಸ್ಟಿ ಇಪ್ಪು. ನಿಕುಲ್ ಅಂದೇನೋರ ಖಂಡಿತವಾದ್ಲ ಟ್ರೈ ಮಲ್ಪ ಟ್ರೈ ಮಲ್ಪುಲೆ. ಬೊಕ ಆಯ್ತಾ ಟೇಸ್ಟ್ ತೂಲೆ ಎಂಚ ಆತದಂದು. ಇತ್ತೆಂದು ಕಲರ್ಫುಲ್ ನಿಕ್ಲೆ ತುಯ್ಯರೆ ಟ್ರೈ ಮಲ್ತಾಯ ಬೊಕ ನಿಕ್ಲೆಗ್ ಟೇಸ್ಟ್ ತುಯ್ಯರೆ. Thank you.